ಸ್ವಲ್ಪ ಸ್ವಲ್ಪ ಅಂಜಿಕೆ ಐತಿ. ಹೋಗಿ ನೋಡ್ರಿ ಹೆಂಗೆ ಹೇರ್ ಸ್ಟೈಲ್ ಮಾಡೀನಿ. ನಾ ಅರ್ಯದಕ್ಕಿದೆ ಅಂತ.
ಇಲ್ಲ.
ಇಲ್ಲಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಅದೇ ತಮ್ಮನೇಲಿ ನೋಡ್ದಂಗ 8 ಮಂತ್ ಕಂಪ್ಲೀಟ್ ಆಯಿತು. ಎಲ್ಲರೂ ಹೆಂಗದೀರಿ? ನಾನು ಆರಾಮದೀನಿ. ಅದೇ ಹೇಳಕ್ ಬಂದೆ, 8 ಮಂತ್ ಕಂಪ್ಲೀಟ್ ಆಯಿತು. ಈಗ 9 ಮಂತ್ ಸ್ಟಾರ್ಟ್. ಮೊನ್ನೆ 8ನೇ ತಾರೀಕಿಗೆ ಕಂಪ್ಲೀಟ್ ಆಗೈತಿ, 9 ಮಂತು ಆಗೈತಿ. ಇನ್ನೇನು ಅವ್ರು ಡೇಟ್ ಕೊಟ್ಟಿದ್ದು ನಮಗೆ ನೆಕ್ಸ್ಟ್ ಮಂತು 27 ಕೊಟ್ಟಾರ, ಜೂನ್ 27. ಏನಾಗುತ್ತೆ ಗೊತ್ತಿಲ್ಲ. ಎಲ್ಲರೂ 9 ತಿಂಗಳಿಗೆ 15, 9 ತಿಂಗಳಾಗಿ 15 ದಿನ ಆದ್ಮ್ಯಾಗ ಹಿಂಗೆ ಡೆಲಿವರಿ ಆಗುತ್ತಾ ಅಂತ ಇಲ್ಲೆಲ್ಲ ಊರಾಗೆಲ್ಲ ಅಂತಾರೆ. ಆದ್ರೆ ಅವ್ರು ಡೇಟ್ ಕೊಟ್ಟಿದ್ದು ನೆಕ್ಸ್ಟ್ ಮಂತ್. ನೋಡೋದು ಏನಾಗುತ್ತೋ ಗೊತ್ತಿಲ್ಲ. ಕಂಪ್ಲೀಟ್ ಆಗೈತಿ. ಇವತ್ತ ನಮ್ಮ ಮನ್ಯಾಗ ಒಬ್ಬಟ್ಟು ಊಟ, ಹೋಳ್ಗೆ ಮಾಡ್ಸಕತ್ತೀನಿ ಮಮ್ಮಿ ಕಡೆ. ಏನಿಲ್ಲ, ಖುಷಿ ಅಂತಲ್ಲ, ಇವತ್ತು ಹುಣ್ಣಿಮೆ ಐತಿ. ನನಗೂ ಸ್ವಲ್ಪ ತಿನ್ನಂಗಾಗಿತ್ತು ಹೋಳ್ಗೆ, ಭಾಳ ದಿನ ಆಗಿತ್ತು ತಿನ್ಲಾರ. ಅದಕ್ಕೆ ಇವತ್ತು ಮಮ್ಮಿ ಕೈಲೇ ಹೋಳ್ಗೆ ಮಾಡಿಸ್ಕೊಂಡು ತಿನ್ನುಮಂತಂದು ಹೋಳ್ಗೆ ಮಾಡಕತ್ತಾರ ಮಮ್ಮಿ ಒಳಗೆ. ತೋರಿಸ್ತೀನಿ ಬರ್ರಿ. 9 ಮಂತು ಸ್ವಲ್ಪ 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 ಅಂಜಿಕೆ ಐತಿ. ಏನು ಹೆಂಗೆ ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಅಂಜಿಕೆ ಐತಿ ಎಲ್ಲರೂ ಅಂತಾರೆ. ಅದಕ್ಕೇನು ಅಂಜಿದ್ರೆ ಏನಾಗಂಗಿಲ್ಲ, ಸ್ವಲ್ಪ ಧೈರ್ಯ ತಗೊಂಡ್ಬಿಟ್ರೆ ಏನಾಗಂಗಿಲ್ಲ, ಆರಾಮಾಗಿ ಡೆಲಿವರಿ ಆಗುತ್ತೆ. ಓಕೆ, ಧೈರ್ಯ ತಂದ್ಕೊಳಮು, ಅಂಜಿಕೆ ಅಂಜೋದು ಬೇಡ. ದೇವರು ಶಕ್ತಿ ಮತ್ತು ಧೈರ್ಯ ಕೊಡಲಿ ಅಂತ ದೇವ್ರಿಗೆ ಬೇಡ್ಕೊತೀನಿ ಡೈಲಿ. ಅದೇ ನನಗೆ ಅಂಜಿಕೆ. ಪ್ರೇಮು ಊರಾಗದಾನ, ಅವ ಇನ್ನ ಬಂದಿಲ್ಲ. ನಾಳೆಗೆ ಬರ್ತೀನಿ ಅಂತ ಹೇಳಾನ, ಏನು ಮಾಡ್ತಾನೆ ಗೊತ್ತಿಲ್ಲ. ಬಂದ್ರ ಅವನ ಜೊತೆನೂ ಸ್ವಲ್ಪ ಲಾಗ್ ಮಾಡ್ಬೇಕು ಅನ್ಕೊಂಡಿನಿ. ಅವ ಏನ ಬಂದಿಲ್ಲ, ಅಲ್ಲೇ ಅದಾನ. ಬರ್ತಾನಂತ ಹೇಳ್ಯಾನ. ಈ ಕಡೆ ಹೋಳ್ಗಿಗಿ ಬ್ಯಾಳಿ ಕುದಿಯಾಕತ್ತಾವು, ಇನ್ನ ಹುರ್ನ ರುಬ್ಬಿಲ್ಲ ನಮ್ಮ ಮಮ್ಮಿ. ಇನ್ನ ಈ ಕಡೆ ಏನಿದು, ಕಟ್ಟಿನ ಸಾರಲ್ಲ?
ಕಟ್ಟಿನ ಸಾರು.
ಹೋಳ್ಗಿ ಮಾಡಿದಾಗ ಎಲ್ಲರೂ ಫಿಕ್ಸ್ ಅಂದ್ರೆ ಫಿಕ್ಸ್ ಕಟ್ಟಿನ ಸಾರು ಇರ್ಲೇಬೇಕು, ಇಲ್ಲಾಂದ್ರೆ ಅದು ಹೋಳ್ಗಿನೇ, ಹೋಳ್ಗಿ ಊಟನೇ ಅನ್ಸಲ್ಲ. ಕಟ್ಟಿನ ಸಾರು, ಬದ್ನಿಕಾಯಿ ಪಲ್ಯ ಮತ್ತು ಸಂಡಿಗೆ ಇರಬೇಕು, ಹೌದಿಲ್ಲ ಮಮ್ಮಿ? ಇವತ್ತು ನಮ್ಮ ಮನ್ಯಾಗ ಹೋಳ್ಗಿ, ಕಟ್ಟಿನ ಸಾರು. ನನ್ನ ಫೇವ್ರೆಟ್ ಕಟ್ಟಿನ ಸಾರು ನೋಡ್ರಿ, ಭಾಳ ಇಷ್ಟ ನನಗೆ ಅದು. ಬ್ಯಾಳಿ ಬ್ಯಾಳಿ ನೀರ್ಲೆ ಮಾಡ್ತಾರ ಅದು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರುತ್ತೆ.
ಇದು ಬರೇ ಬ್ಯಾಳಿ ನೀರ್ದ.
ಘಮ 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 ಅಂತ. ಇವತ್ತು ಶಿಸ್ತ ಊಟ ಹೊಡಿ, ಹೋಳಿಗೆ ಊಟ. ಡೆಲಿವರಿ ಮುಂಚೆಕ ಏನೇನ್ ತಿನ್ಬೇಕು ಅನ್ಸುತ್ತ ಅದನ್ನೆಲ್ಲ ತಿನ್ಬಿಡ್ತೀನಿ ಈಗ.
ಹೊಡಿ ಚೈನಿ, ಝಟ್ ಪಟ್ ಚೈನಿ, ಈಗ ಹೊಡೆದ್ಬಿಡು.
ಆಮೇಲೆ ಆಮೇಲೆ ಏನ್ ತಿನ್ನಕ್ಕಾಗಲ್ಲ, ತಿನ್ನಕ್.
ಆಮೇಲೆ ತಿನ್ನಕ್ ಆಗ ತಿನ್ನಕ ತಿನ್ಬೋದು. ಆದ್ರೆ ತೀದಿನ ಮಗ ಏನಾರ ಬಗಸ್ತಾನ.
ನಿನ್ನ ಮಗಳು ಏನಾರ ಬಗಸ್ತಾಳ, ಏನೇನು ತಿನ್ನಂಗ ಆಕತಿ ತಿನ್ಲಿ. ಈಗ ನಾಳೆ ಬಂದ ಏನ ಎಟ್ಟು ತಿಂತಾನ ಯಾರಿಗ್ ಗೊತ್ತು ಊಟದಾಗ. ಈಗ ಬರೀ ಶೇಂಗಾ ತಿಂತೀನಿ ಅಂತ ಬಡ್ಕೋತಾನ.
ಬರೇ ಸ್ವೀಟ್. ಸಾರು ಕುದಿಯಾಕತೈತಿ, ರೆಡಿ ಆಗೈತಿ. ಆ ಕಡೆ ಬ್ಯಾಳಿನೂ ಕುದ್ದಾವು. ಈಗ ಹೂರ್ಣ ಮಾಡ್ಬೇಕಲ್ಲ?
ಹೂರ್ಣ ಮಾಡ್ಬೇಕು ಇದಕ್ಕೆ.
ಹುಂಚನ್ ಹುಳಿ ಹಾಕ್ಬೇಕನ್ನ ಅದಕ್ಕೆ?
ಹುಂಚೆ ಹುಳಿ ಹಾಕ್ಬೇಕು. ಸಾಂಬಾರು.
ಓಕೆ, ಸ್ವಲ್ಪ ಮಮ್ಮಿಗೆ ಹೆಲ್ಪ್ ಮಾಡ್ತೀನಿ. ಪಾಪ ಇಂದ ಒಬ್ಬರೇ ಮಾಡಕತ್ತಾರ ಮಾಮ ಅಂತ. ನಾನು ಯಾಕ ಸ್ವಲ್ಪ ಏನೋ ರೀಲ್ಸ್ ಮಾಡ್ಬೇಕು ಅನಿಸ್ತು, ಮಾಡಕತ್ತಿದ್ದೆ. ಆದ್ರೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇಡ ಅಂತ ಬಿಟ್ಟೆ. ಬಿಸಿಲು ಭಾಳ ಐತಿ, ಅದಕ್ಕೆ ಸ್ವಲ್ಪ ಲಸ್ಸಿ ಮಾಡ್ಯಾರ ಮಮ್ಮಿ. ಸ್ವಲ್ಪ ಕೊಡು ನಂಗೆ, ಜಾಸ್ತಿ ಬೇಡ. ಲಸ್ಸಿ ಕುಡಿದು ಹೋಳ್ಗಿ ಹೆಂಗಕ್ಕ ಒಂದು ಇದು ಐತಿ ನಮ್ದು ಹೋಳ್ಗಿ ಮಾಡೋದು, ಅದರಲ್ಲೇ ಮಾಡ್ತೀವಿ ಇವತ್ತು.
ಹೋಳಿಗೆ ಮಾಡುವುದು.
ಹೆಂಗಾಗತ್ತೆ ನೋಡೋಣ. ಹೂರ್ಣ ರೆಡಿ ಆಯಿತು. ಇದು ಸ್ವಲ್ಪ ಮೈದಾ ಹಿಟ್ಟು ಅವಾಗ ನಾದಿಟ್ಟಾರ, ಇದು ಸ್ವಲ್ಪ ಮಿದ್ದ ಅದನ್ನ ಎಣ್ಣೆ ಹಚ್ಕೊಂಡು. ಪೂಜೆ ಅಗಳನೇ ಆಗೈತಿ, ಆದ್ರೆ ಇದು ಎಡಿ ಇಟ್ಟಿಲ್ಲ. ಹೋಳ್ಗೆ ಮಾಡಿಂದ ಎಡಿ ಇಟ್ಟು ಇನ್ನೊಂದ್ಸತಿ ಪೂಜೆ ಮಾಡಬೇಕು. ಹಿಟ್ಟು ಬಟ್ಟೆ ಒಗ್ದಂಗೆ ಯಾಕೆ ಒಗ್ಯಾತಾಳ ನೋಡ್ರಿ ನಮ್ಮ ಮಮ್ಮಿ. ಇವ್ರು ನೋಡಕ್ ಬಂದಾರ ಅದನ್ನ. ಇವ್ರಿಬ್ರು ಹುಡುಗಿಯಾರ ನೋಡ್ರಿ. ನಾವು ಆಚ ಕಡೆ ಏರಿಯಾದಾಗ ಇದ್ವಿ, ಅಲ್ಲಿದ್ರು. ಒಂದು 10 ಎಷ್ಟು ವರ್ಷ ಇದ್ವಿ ಮಮ್ಮಿ ನಾವು ಏರಿಯಾ ಒಳಗ? ಹಾ ಮಮ್ಮಿ, 15 ವರ್ಷ ಆ ಏರಿಯಾ ಒಳಗಿದ್ದು ಇಲ್ಲಿ ಬಂದ್ವಿ. ಇಲ್ಲಿ ಬಂದು 4 ವರ್ಷ ಆಯ್ತು. ಅವಾಗ ಇವ್ರು ಎಷ್ಟಿಷ್ಟಿದ್ರು ಅಂದ್ರೆ ಇಷ್ಟಿಷ್ಟೇ ಇದ್ರು. ಇಷ್ಟಿಷ್ಟಿದ್ರು ನೀವು, ಇಷ್ಟಿಷ್ಟು ಇಷ್ಟಿಷ್ಟು. ಈಕಿ ಟೈಮ್ ಕೇಳಕ್ ಬರ್ತಿದ್ಲು ನಮ್ಮ ಮನಿಗೆ. ಅಕ್ಕ ಟೈಮ್ ಎಷ್ಟಾಗೈತೆ ಅಂತ ಸಾಲಿಗೆ ಹೋಗ್ತಿದ್ಲು, ಅವಾಗ ಟೈಮ್ ಎಷ್ಟಾಗೈತೆ ಅಂತ ಕೇಳಕ್ ಬರ್ತಿದ್ಲು. ಈಗ ನೋಡ್ರಿ ನನ್ನಷ್ಟು ಆಗ್ಬಿಟ್ಟಾರೆ ಎಲ್ಲರೂ, ಎಷ್ಟು ಜಲ್ದಿ ಬೆಳೆದ್ ಬಿಡ್ತಾರೆ ಹೆಣ್ಮಕ್ಳು. ಈಕಿನ ಹೆಸರು ದೀಪಾ, ಈಕಿನ ಹೆಸರು ಖುಷಿ. ಹಾಯ್ ಮಾಡ್ರಿ. ಹಾಯ್. ಇನ್ನ ಈ ಬಿಸಿಲು ಯಾವಾಗ ಹೋಗುತ್ತೋ ಏನೋ ಒಂದು ಗೊತ್ತಾಗಲ್ತು. ಬಿಸಿಲು ಅಂತ ಭಾಳ ಐತಿ. ಫುಲ್ ಜಳಕ ಮಾಡಿದ್ರು ಮಾಡ್ಲಾರಂಗೆ ವೇಸ್ಟ್ ಜಳಕ ಮಾಡಿದ್ರು. ನಾವು ಈಗ ಹೋಳ್ಗಿ ಇದ್ರಾಗೆ ಮಾಡೋದು ನೋಡ್ರಿ, ಈಸಿ ಏನಿಲ್ಲ. ಜಸ್ಟ್ ಅದು ಹೂರ್ಣ ತುಂಬಿ ಅದ್ರಾಗ ಸ್ವಲ್ಪ ಎಣ್ಣೆ ಹಚ್ಚಿ ಬಟರ್ ಪೇಪರ್ ಅದಕ್ಕೆ ಅದು ಇಟ್ಟು ಪ್ರೆಸ್ ಮಾಡಿಬಿಟ್ರೆ ಮುಗೀತು, ತಾನೇ ದೊಡ್ಡದಾಗಿ ಬಿಡುತ್ತ. ಅದು ಇದ್ರಾಗ ಮಾಡ್ಬೇಕು ಸದ್, ಇದನ್ನ ಮಾಡಿ ಬೇಯಿಸ್ಬಿಡ್ಬೇಕು ಅಷ್ಟೇ, ಜಾಸ್ತಿ ಕೆಲಸ ಇಲ್ಲ. ಈಗ ನೋಡಮ್ ಹೆಂಗಾಗ್ತಾವ. ಈಗ ಹೂರ್ಣ ತುಂಬಾಕತ್ತಾರ ಮಮ್ಮಿ. ಇದ್ರಾಗ ಹೂರ್ಣ ತುಂಬಿ ಇದ್ರಾಗ ಪ್ರೆಸ್ ಮಾಡಬೇಕು. ನನಗೂ ಹೋಳ್ಗೆ ಮಾಡೋಕ್ಕೆ ಬರಲ್ಲ. ಎಲ್ಲ ಬರ್ತಾ, ಹೋಳ್ಗೆ ಒಂದು ಮಾಡಕ್ಕೆ ಬರಲ್ಲ. ಶೇಂಗಾದ ಹೋಳ್ಗೆ ಬರಲ್ಲ, ಹೂರ್ಣದ ಹೋಳ್ಗೆ ಬರಲ್ಲ. ಕಲಿಬೇಕು, ಆದ್ರೆ ಭಾಳ ದೊಡ್ಡ ರಗಳೈತವ ಇದು. ಅಯ್ಯೋ, ಯಾರು ಮಾಡ್ತಾರ? ಏನ ನಿಂದೇನ?
ಭಾಳ ದೊಡ್ಡ ರಗಳೆ ಐತೆ ಅಂದೆ.
ಹಾಂ.
ಆ ರಗಳೆ ದಾಟಿಸ್ದಾಗ ಮತ್ತೆ ತಿನ್ನಾಕ ಬರೋದು.
ಹಾ.
ತಿನ್ನೋ ಮತ್ತೆ ಹೆಂಗ್ ನೋಡಿ, ತುಪ್ಪ ಹಾಲು ಹಾಕೊಂಡು ಮಸ್ತ್ ಐತ್ ಮಸ್ತ್ ಐತ್. ಮತ್ತೆ ಹಿಂಗ್ ಮಾಡಿದಾಗ ಬರ್ತದೆ ತಿನ್ನಾಕ.
ಆಯ್ತಾ, ನೀನ್ ಏಂತಿ ಕಲ್ತು ಬರ್ತಾಳ ತಗೋ.
ಹೆಂಗೈತೆ? ಅನ್ನ ಸಾರು ಮಾಡಕ್ ಬಂದ್ರೆ ಸಾಕು.
ಅನ್ನ ಸಾರ ಉಂಡು ಜನ ಮಾಡ್ತೇನು?
ಅವ್ನ ಏತ್ ಬಂದಿದ್ದ ಅವನೇ ಕಲಿಸ್ತಾನ, ಮಾಡಾಕ ಕಲಿಸ್ತಾನ.
ಅವಂಗ್ ಬರ್ಬೇಕಲ್ಲ.
ನಾನೇ ಮಾಡ್ತೀನಿ ಚಿಕನ್, ಚಪಾತಿ, ಅನ್ನ, ಆಮ್ಲೆಟ್.
ಅಬ್ಬಬ್ಬಬ್ಬ. ಅಂದ್ರ ನೀನೇ ಮಾಡ್ಕೊಡ್ತಿ ಅಂದಂಗ ಆತ್ ನೀನ್ ಹೆಂಡ್ತಿಗೆ.
ಸಾಂಬಾರ್ ಅದು ಮಾಡಕ್ ಬರಲ್ಲ ಅಷ್ಟೇ, ಚಿಕನ್.
ಆಯ್ತಾ, ನೀನ್ ಏನ್ ಪುಣ್ಯ ಮಾಡ್ಯಾಳ ತಗೋ. ನಮ್ಮ ಅಣ್ಣನ ಏನ್ ಪುಣ್ಯ ಮಾಡ್ಯಾಳ ನೋಡ್ರಿ, ಯಾರು ಹುಡುಗಿ ಆಗಿ ಬರ್ತಾಳ.
ಎಲ್ಲ ಯಾರು ಕಲಿಸ್ಯಾರ? ಯಾರು ಕಲಿಸ್ಯಾರ? ಎಲ್ಲ ಎಲ್ಲ ಯಾರು ಕಲಿಸ್ಯಾರ ಕೇಳಂಗ.
ಏನ್ ಅಡಿಗೆ ಮಾಡೋದು?
ಯಾರು ಕಲಿಸ್ಯಾರ ಕೇಳ.
ನೀನೇ.
ನಮ್ಮ ಅವನೇ ಕಳ್ಸ ಮತ್ತೆ.
ಕೈ ಮುರಿದಿತ್ತಲ್ಲ ಮತ್ತೆ.
ಮಮ್ಮಿಗೆ ಸ್ವಲ್ಪ ಕೈ ಹೊಳ್ಳಿತ್ತು ಅವಾಗ ನಮ್ಮ ಅಣ್ಣನೇ ಮಾಡ್ತಿದ್ದ ಎಲ್ಲ ಅಡ್ಗೆ. ಕಲಿಸ್ ಕಲಿಸ್ ಕೊಟ್ಟಾಳ, ಕಲ್ತಾನ. ಈಗ ಹೆಂತ್ ಬಂದಿದ್ದು ಹೆಂತಿಗೂ ಕಲಿಸಿ ಕೊಡ್ತಾನ, ಇಲ್ಲಾಂದ್ರೆ ತಾನ ಮಾಡಿ ಹಾಕ್ತಾನ, ಹೌದಿಲ್ಲ? ನೀನೇ ಮಾಡಿ ಹಾಕ್ತಾಳ ಬಿಟ್ರು.
ಮಾಡಿ ಹಾಕೋದ ಮತ್ತೆ, ಆಕೆ ಬರ್ಲಿಕ್ಕಂದ್ರ ಮತ್ತೆ ಏನ್?
ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ, ನೋಡ್ರಿ, ಇಂಥ ಹುಡುಗಿ ಯಾರಿಗೆ ಸಿಗ್ತಾನ? ಭಾಳ ಹಚ್ಚಿನಿ. ಫಸ್ಟಿಗೆ ಒಂದ್ ಮಾಡಿಬಿಟ್ಟಿವಿ, ಅದು ಒಂದು ಪೂರಾ ಇದು ಮಾಡಿ ಪ್ರೆಸ್ ಮಾಡಿಬಿಟ್ಟೆ.
ಇದು ಮಾಡಿ, ಇದು ಮಾಡು, ಬಿಚ್ಚಿ ಮಾಡು.
ಈ ಕಡೆಯಿಂದ.
ತಡಿ ತಡಿ ತಡಿ.
ಬಂತ್ ಬಂತ ಬಂತ ಸರಿ.
ಎಣ್ಣೆ ಹೊಡಿಬೇಕು ಇದಕ್ಕೆ.
ಮಸ್ತ್ ಆತ್ ಬಿಡು, ಅದು ದೊಡ್ಡದಾಯ್ತದ.
ಒಂದು ಹೊಡಿ ಇಲ್ಲಿ ಹಚ್ಚಿ ಇದು ಮಾಡಕತ್ತೆ ಅಂತ. ಬಿಡು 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 ಬಿಡು.
ಅದು ಸ್ವಲ್ಪ ದೊಡ್ಡದಾಗ್ಬಿಡ್ತು, ಜಾಸ್ತಿ ಪ್ರೆಸ್ ಮಾಡಿಬಿಟ್ಟೆ ಇದು ಆಗ್ತದೆ. ಈ ಸಲ ಸೌಕಾಸ್ ಪ್ರೆಸ್ ಮಾಡ್ಬ.
ಇಲ್ಲ, ದೊಡ್ಡದು ಮಾಡು, ನಡೀತೈತಿ. ಆದ್ರೆ ಇದು ಹಾಕಾಕ ಸ್ವಲ್ಪ ತ್ರಾಸ ಆಗತ್ತೆ.
ತ್ರಾಸ.
ಇದು ಹೆಂಗ ಹಾಕಲಕ ಇದೊಂದು.
ಮಸ್ತ್ ಆಯ್ತು ನೋಡಿ.
ಚಂದ ಆಗಾಕತ್ತಾವ, ಮಸ್ತ್ ಆಗಾಕತ್ತಾವ. ನಮ್ಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ಪ್ರೆಸ್ ಮಾಡ್ತೀವಿ ನೋಡಿ, ಅಷ್ಟು ದೊಡ್ಡದಾಗತ್ತೈತಿ ಅದು. ಆದ್ರ ದಪ್ಪ ಮಾಡಿದಷ್ಟೇ ಟೇಸ್ಟ್ ಇರುತ್ತೆ. ಇಷ್ಟ ಆಯ್ತು ನೋಡಿ. ಇಷ್ಟಿರ್ಲಿ ಅನ್ನೋ ಸ್ವಲ್ಪ ದೊಡ್ಡ ಮಾಡಿ.
ಅದು ದಂಡಿ ದಂಡಿ ಯಾಕ ಹಿಟ್ಟು ಬರಬೇಕು.
ಹೂರ್ಣ ಹೋಗವತ್ತಲ್ಲ ಅದಕ್ಕೆ.
ಇಲ್ಲ, ಕಲ್ಸ್ಕೊಂತಿದ್ದು ಬಿಸಿ ಬಿಸಿ ತಿನ್ನೋದು ಮತ್ತೆ ನೋಡು ಒಟ್ಟು.
ಈ ಕಡೆ ಜಲ್ಲಾಕತೈತಿ ಅದು ಸ್ವಲ್ಪ, ಈ ಕಡೆ ಇಟ್ರು ಈ ಕಡೆ ಬರಾಕತೈತಿ. ಚಂದ ಆಗ್ತಾವ, ತಿಡುದ ಬೇಡ, ಆರಾಮ್.
ಇಡುದು ಬೇಡ.
ಆದ್ರೆ ಸ್ವಲ್ಪ ದಂಡಿ.
ಅಂದ್ರೆ ಒಟ್ಟ ಹರಿಯಂಗಿಲ್ಲ, ಹರಿಯಂಗಿಲ್ಲ, ಒಟ್ಟ ಹೋಳಿಗೆ ಹರಿಯಂಗಿಲ್ಲ.
ಹರಿಯಲ್ಲ.
ಚಂದ ಬರ್ತಾವ.
ಇಷ್ಟಿಷ್ಟು ರೆಡಿ ಆಗಾಕತ್ತಾವ ಇನ್ನ. ಮತ್ತ ಮಾಡಿಂದ ಊಟದ ಸಿಗು ಮತ್ತೆ ಎಲ್ಲಾರು. ಹೋಳಿಗೆ ರೆಡಿ ಅದು ಇದು ಅಲ್ಲ, ಇವು ಮೈದೆ ಹಿಟ್ಟು ಸ್ವಲ್ಪ ಉಳ್ದಿತ್ತು, ಹೂರ್ಣ ಖಾಲಿ ಆಗಿತ್ತು, ಚಪಾತಿ ಮಾಡಿ ಅವನ್ನ. ಇಷ್ಟಿಷ್ಟೇ ಹೋಳ್ಗೆ ರೆಡಿ ಆಗ್ಯಾವು, ಚಂದ ಆಗ್ಯಾವು, ಮೆತ್ತಗಾಗ್ಯಾವು, ಸ್ಮೂತ್.
ಆ ಕಡೆ ಏನೋ ರೆಡಿ ಮಾಡ್ತಾಳ ನಮ್ಮವ್ವ, ಏನಾರು ಏನಾರು ಮಾಡ್ತಾಳ ಸ್ಪೆಷಲ್. ನಾವು ಅಲ್ವಾ, ನಾ ಹೋಳಿಗೆ ಉಣ್ತೀನಿ ಈಗ, ಹೋಳಿಗೆ ಊಟ. ನಮ್ಮದು ಹೋಳಿಗೆ, ತುಪ್ಪ, ಹಾಲು ರೆಡಿ ಆಗೈತಿ. ಅಲ್ಲೇನೋ ರೋಲ್ ಮಾಡ್ತಾಳ ನಮ್ಮ, ಖಾರ ಗೀರ ಹಚ್ಚಿ ಏನ. ಭರ್ಜರಿ ಊಟ ಅಂತೂ ಆಯಿತು. ಈ ಕುದಿಗೆ ಏನು ಮಾಡಲಿ ಏನು ಬಿಡಲಿ. ಶಕ್ ಹೋಳ್ಗೆ, ಕಟ್ಟಿನ ಸಾರು, ಶಿಸ್ತ ಊಟ ಆಯಿತು. ಬಿಸಿಲ ಕುದಿ ಸಾಕು ಸಾಕಾಗೈತಿ. ಹೋಗ್ರಿ ಆ ಕಡೆ. ಇನ್ನೊಂದ್ಸಲ ಜಳಕ ಮಾಡಂಗಾಗೈತಿ, ಮಾಡು ಸಂಜೆಗೆ ಮಾಡ್ತೀನಿ ತಂಪಾಗಿ. ಇವತ್ತು ನಮ್ಮ ಮಮ್ಮಿ ನನ್ನ ನೈಟಿ ಹಾಕೊಂಡಾಳ, ನಾ ನಮ್ಮ ಮಮ್ಮಿ ನೈಟಿ ಹಾಕೊಂಡಿನಿ ನೋಡ್ರಿ.
ಇಲ್ಲ, ಕಸ ಹೊಡ್ಕ.
ನಾ ಸ್ವಲ್ಪ ಹೈಟ್ ಅದೀನಿ, ನಮ್ಮ ಮಮ್ಮಿ ಗಿಡ್ಡಕ್ಕೆ ಹಾಕ್ತಾಳ, ಗಿಡ್ಡ ಪುಟಾಣಿ.
ಕಸ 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 ಹೊಡ್ಯಾಕತ್ತವ ಇದು ತಗೊಂಡು.
ಶೆಕಿಗೆ ನೋಡ್ರಿ ಅಷ್ಟು ನೀನು.
ಅಲ್ಲ, ಇದು ತಗೊಂಡು ಅವು ಅಂಗಳ ತುಂಬ ಕಸ ಹೊಡ್ಕೋತ ಬಿಡ್ತೀನಿ.
ಹಾಂ. ಹ್ಞೂ. ಹೂವ ಬಂದ್ಬಿಡು ಒಂದು ರೌಂಡ್ ಆ ಕಡೆ. ನನ್ಕಿಂತ ನಮ್ಮ ಮಮ್ಮಿನೇ ಹಂಗಾಗ್ಯದಾರ ನೋಡ್ರಿ. ನಮ್ಮ ಮಮ್ಮಿನೇ ಸಣ್ಣಕ್ಕಿ ಕಾಂತ, ನಾನೇ ದೊಡ್ಡಕ್ಕಿ ಕಾಂತಿ.
ಹೆಂಗ?
ಖರೇನೆ ಹಾಗೆ ನೋಡ್ರಿ. ಕಮೆಂಟ್ ಮಾಡ್ಯಾರ.
ಏನಂತ?
ಕಮೆಂಟ್ ಹೆಂಗದಿ ಅಂತ, ನಾ ಅರ್ಯದಕ್ಕಿದಿ ಅಂತ.
ಇಲ್ಲ.
ಇಲ್ಲಿ ಮಮ್ಮಿ 9 ತಿಂಗಳಿಗೆ ಬಂತು.
9 ತಿಂಗಳ.
8 ತಿಂಗಳು ಮುಗಿದು 9 ತಿಂಗಳಾಯ್ತು.
8 ತಿಂಗಳ ಮುಗಿದು ಒಂಬತ್ತರಾಗ ನಡೆಯಕತ್ತಲ್ಲ.
ನಡೆಯಕತೈತಿ. ಹ್ಞೂ.
ಈಗ ಎಷ್ಟು ದಿನ ಮತ್ತೆ?
8, ಇವತ್ತ 12 ಡೇಟು.
ಹ್ಞೂ.
4 ದಿನ ಆಯಿತು.
4 ದಿನ ಆತನ.
ಹ್ಞೂ.
ಮುಂದೆ ಆ ಕಡೆ ಇನ್ನೊಂದು 20 ದಿನ.
ಡೇಟ್ ಮುಂದಿನ ತಿಂಗಳು ಕೊಟ್ಟಾರ.
ಮುಂದಿನ ತಿಂಗಳು ಕೊಟ್ರ ಕರೆ.
ನನಗೆ ಅಂಜಿಕೆ ಬರಕತೈತಿ.
ಅಂಜ್ತಾರ ಎಲ್ಲರೂ. ಇಡೀ ಜಗತ್ನಾಗ ಜಗತ್ತು ಹಾಕಿದ್ದದ ತಂಗಿ. ಅಂಜಂಗೆ ಅಂಜಿದ್ರ
ಹ್ಞೂ.
ಜಗತ್ತಾಗಂಗಿಲ್ಲ. ಧೈರ್ಯ ಮಾಡಬೇಕು.
ಹ್ಞೂ. ಹ್ಞೂ.
ಧೈರ್ಯ ಮಾಡಿ ದೇವ್ರ ಮ್ಯಾಗ ಭಾರ ಹಾಕ್ಬೇಕು. ನಿಮ್ಮ ಮನೆ ದೇವ್ರ ಮ್ಯಾಗ.
ಹ್ಞೂ.
ದೇವ್ರಿಗೆ ಬೇಡ್ಕೋಬೇಕು. ಎಲ್ಲ ಚಲೋ ಮಾಡ್ತಾನೆ ದೇವ್ರ, ಎಲ್ಲ ಒಳ್ಳೇದು ಮಾಡ್ತಾನ.
ಹ್ಞೂ.
ಎಲ್ಲ ಅಂಜಬಾರ್ದು ಹಂಗೆಲ್ಲ.
ಹ್ಞೂ.
ಅಂಜಿದ್ರೆ ಹೆಂಗ? ಇಡೀ ಜಗತ್ತಾಗ ನೀನು ಊಟತಿದ್ದೇನ?
ಇಲ್ಲ.
ನಾವು ಹಂಗೆ ಅಂಜ್ಕೊಂತ ಕೂತಿದ್ರ ಯಾರು ಇಡೀ ಜಗತ್ನಾಗ ಯಾರು ಅಂಜಾರ.
ಹ್ಞೂ.
ಆ ಟೈಮ್ದಾಗ ಸ್ವಲ್ಪ ಭಯ ಬರ್ತೈತಿ, ಸ್ವಲ್ಪ ತರಾಸು ಆಕತಿ ಅಷ್ಟೇ.
ಹ್ಞೂ.
ತರಾಸಾಗತ್ತ. ದೇವ್ರಿಗೆ ಬೇಡ್ಕೊಂಡಂಗೆಲ್ಲ ಹೆಂಗೆ ಹೆಂಗೆ ದೇವ್ರು ಬೇಡ್ಕೋತೀರಿ ಹಂಗಂಗೆ ದೇವರು ತರಾಸು ಕಡಿಮೆ ಮಾಡ್ತಾನ.
ಹ್ಞೂ.
ಒಳ್ಳೆ ಮನಸ್ಸಲ್ಲಿಂದ ಬೇಡ್ಕೋಬೇಕು ದೇವ್ರಿಗೆ.
ಹ್ಞೂ.
ಬೇಡ್ಕೊಂಡು ಎಲ್ಲ ಚಲೋ ಆಗತ್ತೆ. ಯಾಕೆ ಚಿಂತೆ ಮಾಡ್ತಿ?
ಹ್ಞೂ.
ಏನು ಚಿಂತೆ ಮಾಡಬೇಡಮ್ಮ, ಎಲ್ಲರೂ ಇದೀವಿ.
ಹ್ಞೂ. ಹ್ಞೂ.
ಜನ ಜಾಸ್ತಿ ಐತೆ ನಿನ್ನಿಂದ.
ಹ್ಞೂ.
ಧೈರ್ಯ ಮಾಡು.
ಹ್ಞೂ.
ಹ್ಞೂ.
ಹೋಗ್ ಕೆಲಸ ಮಾಡು. ಹೋಗಿ ನೋಡ್ರಿ ಹೆಂಗೆ ಹೇರ್ ಸ್ಟೈಲ್ ಮಾಡಿ ಮುದುಕಿಗಿ.
ಮೊಮ್ಮಕ್ಳು ಕನಕ್ ಬಂದ್ಲು, ಈ ಹೇರ್ ಸ್ಟೈಲ್ ಮಾಡೀನಿ. ಚಂದ ಕಾಣತೈತಿ, ಚಂದ ಕಾಣತೈತ. ಕಚಿ ಪಿಚಿ ಹಾಕಿನ ಸುಮ್ಮ.
ಕಿಚ್ಚಿ ಗಿಚ್ಚಿ.
ಚಂದ ಕಾಣತ್ ನೋಡಿ ಈ ಕಡೆ.
ಹಾಕ್ಯಾಳ ನೋಡ್ರಿ ಹೆಂಗೆ ಮಾಡ್ಯಾಳ. ಹಾಕಿ ಹಾಕಿ ಬಿಟ್ಟಾಳ. ಬ್ಯಾಡ ಅಂತೀನಿ, ಇಂಥವೆಲ್ಲ ಡಿಸೈನ್ ಪೈಸೈನ್ ಹಾಕೊಳಂಗಿಲ್ಲ ನಾವು, ಸುಮ್ಮನೆ ಹಾಕಿಯವ.
ಸುಮ್ಮ ಹಾಕಿದೆ, ಖಾಲಿ ಕೂತಿದ್ನೆಲ್ಲ. ಫ್ರೆಶ್ ಅಪ್ ಆಗಿ ಮತ್ತೆ ಮ್ಯಾಗ ಬಂದು ವಾಕಿಂಗ್ ಮಾಡಿ ಕುಂತೀನಿ. ಸಂಜಿಕಂತರೂ ಅಡಿಗೆ ಐತಿ ಮಮ್ಮಿ.
ಅಡಿಗೆ ಐತಿವ, ಎಲ್ಲ ಐತಿ, ಕಟ್ಟಿನ ಸಾರು.
ಫ್ರೀ ಬರ್ಡಿಗೆ ನಮ್ಮ ಮಮ್ಮಿ ಸಂಜೆಗೆ ಅಡಿಗೆ ಐತಿ. ಎಲ್ಲ ಬಟ್ಟಿ ಬಾಂಡೆ ಮಾಡಿದ್ಲು ಪಾಪ ಇಷ್ಟೊತ್ತನ. ಹೋಳ್ಗೆ ಗಿಳ್ಗಿ ಮಾಡಿದ್ದು ಗೊತ್ತಿರ್ತಲ್ಲ, ಎಷ್ಟೊಕ್ಕನು ಬಾಂಡೆ ಬಿದ್ದಿದ್ದು ಎಲ್ಲ ತಿಕ್ಕಿದ್ಲು, ಬಟ್ಟೆ ಹೋಗೋದು. ಈಗ ಫ್ರೀಯಾಗಿ ಮ್ಯಾಗ ಬಂದು ಕುಂತೀವಿ, ಸ್ವಲ್ಪ ಗಾಳಿ
ನಿನ್ನ ಮಗ ತಿಂತಾನ ಅಂತೇಳಿ ಇಟ್ಟತನ ಕಷ್ಟಪಡ್ದವ ನಾವು.
ಮತ್ತೆ ಪಡ್ಬೇಕು ಪಡ್ಬೇಕು.
ಹೌದವ, ಗಂಡವ ಅವನಿಗೆ ತುಂಡ ನಾಳೆಗೆ ಗಂಡ ನೋಡ್ತಾರ, ಎಲ್ಲ ಇದು ಗಂಟ ತಂದು ಕೊಡ್ತಾನ ಕೈಯಾಗ ಒಟ್ಟು ಮದ್ದು ಮಾಡಿ ಮಾಡಿ.
ಕೊಡ್ತಾಂತ.
ಮಾಡಿ ಮಾಡಿ ತಂದು ಕೊಡ್ತಾನ ನನ್ನ ಕೈಯಾಗ.
ಸಂಜಿಕ್ ಊಟನೇ ಹೋಳ್ಗಿನೇ, ಹೋಳ್ಗಿ ಅನ್ನ ಕಟ್ಟಿನ ಸಾರು ಮಂತು ಮಸ್ತ್ ಆಗೈತಿ. ಸಂಜಿಗೂ ಅದೇ ಊಟ ಮಾಡಿ ಮಕ್ಕೊಳ್ಳೋದು. ಇಷ್ಟಿತ್ತು ನೋಡ್ರಿ ಇವತ್ತಿಂದ ಲಾಗ್. ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಣ.
ಅನ್ನಕ್ಕೆ ನಮ್ಗೆ
ನಮ್ಮ Crazy couple.
ಮಾಡ್ರಿ ಅನ್ನಕ್ಕೆ ಬರಲ್ಲ.
ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ,
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ನಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡ್ರಿ.
ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಮ ಮಕ್ಕಳಿಗೆ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅನ್ನಕ್ಕೆ ಬರಲ್ಲ.
ನಮ್ಮ ಮಮ್ಮಿ ಕಡೆಯಿಂದ ಯಾವ್ದು ವಿಡಿಯೋ ಬೇಕು ನಿಮಗೆ ಕಮೆಂಟ್ ಮಾಡಿರಿ. ಅವ್ರ ಕೈಲಿ ಏನಾರ ಮಾಡ್ಸುಮಂತ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ. ಬಾಯ್ ಬಾಯ್.
ಬಾಯ್.